ವಿಶೇಷವಾದಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ಈ ಬಾರಿಯ ಚುನಾವಣೆ ಒಂದು ರೀತಿಯಲ್ಲಿ ಭಯೋತ್ಪಾದಕರ ವಿರುದ್ಧ ಮತ್ತು ಹಿಂದೂ ಧಾರ್ಮಿಕ ವಿಚಾರ ವಿಧಿವಿಧಾನಗಳನ್ನು ಅನುಷ್ಠಾನ ಮಾಡುವಂಥ ಪ್ರಾಮಾಣಿಕ ಮತ್ತು ಸಾಮಾನ್ಯ ಕಾರ್ಯಕರ್ತರ ವಿರುದ್ಧದ ಹೋರಾಟದಂಗೆ ಕಾಣ್ತಾ ಇದೆ. ಸಿದ್ದರಾಮಯ್ಯರವರ ಸರ್ಕಾರ ಮೊನ್ನೆ ಬಂದ ನಂತರ ರಾಜ್ಯದಲ್ಲಿ ಹಿಂದೂಗಳು ದ್ವಿತೀಯ ದರ್ಜೆಯಲ್ಲ, ತೃತೀಯ ದರ್ಜೆಯ ನಾಗರಿಕರಾಗಿ ನೋಡುವಂಥ ಒಂದು ಅತ್ಯಂತ ಕೆಟ್ಟ ವಾತಾವರಣವನ್ನು ನಿರ್ಮಾಣ ಮಾಡಿದ್ದನ್ನು ಕಂಡಿದ್ದೇವೆ. ಸಾಧಾರಣವಾಗಿ ಮುಸ್ಲಿಂ ಮತಾಂಧರಿಗೆ ಎಲ್ಲ ರೀತಿಯ ರಕ್ಷಣೆಗಳನ್ನು, ಅಥವಾ ನನಗೆ ಗೊತ್ತಿಲ್ಲ, ಚುನಾವಣೆಗೆ ಈ ಮುಸ್ಲಿಂ ಮತಾಂಧರನ್ನ, ಭಯೋತ್ಪಾದಕರನ್ನೇ ಅವರ ಒಂದು ಕಾರ್ಯತಂತ್ರವಾಗಿ ರೂಪೀಕರಣ ಮಾಡುವಂಥ ಒಂದು ಪ್ರಯತ್ನಗಳನ್ನು ಮಾಡ್ತಾ ಇರುವಂಥದ್ದನ್ನು ಕಂಡಿದ್ದೇವೆ. ಬಾಂಬ್ ಬ್ಲಾಸ್ಟ್ ಪ್ರಕರಣದಿಂದ ಹಿಡಿದಿರ್ಬೋದು, ಕುಕ್ಕರ್ ಬಾಂಬ್ ಬ್ಲಾಸ್ಟಿಂದ ಹಿಡಿದು ಇವತ್ತಿನವರೆಗೆ ನೀವು ಎಲ್ಲಿ ಬೇಕಾದ್ರೂ ನೋಡಿ, ಬರೇ ಒಂದು ಮುಸಲ್ಮಾನ ಭಯೋತ್ಪಾದಕರೇ, ಮುಸಲ್ಮಾನ ಗೂಂಡಾಗಳೇ ಕಾಂಗ್ರೆಸ್ಸಿನ ಪರವಾಗಿ ಇವತ್ತು ನಿಲ್ಲುವಂಥದ್ದು, ಅವರ ಪರವಾಗಿ ಕಾಂಗ್ರೆಸ್ನ ಸಿದ್ದರಾಮಯ್ಯರು ಮತ್ತು DK Shivakumar ನಿಲ್ತಾ ಇರುವಂಥ ಎಂಥ ವಿಪರ್ಯಾಸ ಈ ದೇಶದಲ್ಲಿ. ಕರ್ನಾಟಕ ರಾಜ್ಯ ಒಂದು ಕಾಲಘಟ್ಟದಲ್ಲಿ ಆ ಎಲ್ಲರನ್ನು ಕೂಡ ಒಂದು ಸಮಾನತೆಯನ್ನು ನೋಡುವಂಥದ್ದು, ಆ ವಿಶ್ವ ಮಾನವನ ಸಮಾನತೆಯ ಸಂದೇಶವನ್ನು ಕುವೆಂಪುನವರು ಕೊಟ್ಟಂಥ ಒಂದು ನಾಡು ಅದು ಕರ್ನಾಟಕ. ಆದರೆ ಇವತ್ತು ಅದನ್ನು ಯಾವ ರೀತಿ ಪರಿವರ್ತನೆ ಮಾಡಿದ್ದಾರೆ ಅಂತ ಹೇಳಿದರೆ, ಈ ಚುನಾವಣೆ ನಡೆಸುವಂಥದ್ದೇ ಪ್ರಾಯಶಃ ಗೂಂಡಾಗಳ ಮುಖಾಂತರ ಅಂತ ಕಾಣಿಸ್ತಾ ಇದೆ. ಗೂಂಡಾಗಿರಿ, ಬೆದರಿಕೆಯ ತಂತ್ರ, ಹಿಂದೂಗಳು ಯಾರು ಮನೆಯಿಂದ ಹೊರಗೆ ಬರಬಾರ್ದು, ಮಹಿಳೆಯರು ಯಾರು ಓಟಿಗೆ ಬರಬಾರ್ದು, ಈ ರೀತಿಯ ಒಂದು ವಾತಾವರಣ, ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿ ಈ ಬಾರಿಯ ಚುನಾವಣೆ ನಡೆಸಬೇಕು ಅಂತ ಹೇಳುವಂಥ ಕಾಂಗ್ರೆಸ್ನವರ ಈ ಹುನ್ನಾರ ಇದೆ ಅಲ್ಲ, ಖಂಡಿತವಾಗಿ ಇದಕ್ಕೆ ಜನ ತಕ್ಕ ಉತ್ತರ ಕೊಡ್ತಾರೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಸನ್ಮಾನ್ಯ ಯಡಿಯೂರಪ್ಪರು ಹೇಳಿದ ರೀತಿಯಲ್ಲಿ ಗ್ಯಾರಂಟಿಗಳು ಯಾರಿಗೆ? ಗ್ಯಾರಂಟಿಗಳು ಗೂಂಡಾಗಳಿಗೆ. ಗ್ಯಾರಂಟಿಗಳು ಯಾರಿಗೆ? ಯಾರು ಮತಾಂಧತೆಯ ಆ ತುತ್ತ ಪರಾಕಾಷ್ಠೆಯಲ್ಲಿ ಇದ್ದುಕೊಂಡು ಆ ಹಿಂದೂ ವಿಚಾರಕ್ಕೆ ಬದ್ಧರಾಗಿರುವಂಥವ್ರ ಮೇಲೆ ಸವಾರಿ ಮಾಡುವಂಥವ್ರಿಗೆ ಇವತ್ತು ಗ್ಯಾರಂಟಿ. ಇಂಥ ಒಂದು ಪರಿಸ್ಥಿತಿಯನ್ನು ಜನ ಅರ್ಥ ಮಾಡಿಕೊಳ್ತಾರೆ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ನಿನ್ನೆ ನರೇಂದ್ರ ಮೋದಿ ಅವರು ಬಂದಾಗ ಒಂದು ಮಾತನ್ನು ಅವರು ಹೇಳಿದರು. ನರೇಂದ್ರ ಮೋದಿ ಅವರು ಹೇಳಿದರು, ಈ ದೇಶದಲ್ಲಿ ಎಲ್ಲರಿಗೂ ಕೂಡ ಭವಿಷ್ಯದ ಭರವಸೆಯ ಜೀವನ ಕೊಡುವುದೇ ನನ್ನ ಉದ್ದೇಶ.
ಎಲ್ಲಾದರೂ ಕಾಂಗ್ರೆಸ್ನವರು ಹೇಳಿದ ರೀತಿಯಲ್ಲಿ ಮತ್ತೆ ಕರ್ನಾಟಕದಲ್ಲಿ ಏನಾದರೂ ಸಿದ್ದರಾಮಯ್ಯನವರು ಮುಂದುವರಿದ್ರೆ ಕರ್ನಾಟಕದಲ್ಲಂತೂ ಯಾವ ಹಿಂದೂಗಳಿಗೂ ರಕ್ಷಣೆ ಸಿಕ್ಕದಂಥ ದಯನೀಯ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಜನ ಆಲೋಚನೆ ಮಾಡಿಕೊಂಡು ಈ ಸಾರಿಯ ಒಂದು ಚುನಾವಣೆ ಇದೊಂದು ಅತ್ಯಂತ ದೊಡ್ಡ ಸಂದೇಶವನ್ನು ಕಳಿಸುವಂಥ ಚುನಾವಣೆ ಆಗಬೇಕು. ಕರ್ನಾಟಕ ರಾಜ್ಯದ ಎಲ್ಲರಿಗೂ ರಕ್ಷಣೆ ಕೊಡುವಂಥ ಒಂದು ಮೋದಿಯವರ ಸರ್ಕಾರ ಮತ್ತೆ ದೇಶದಲ್ಲಿ ಬರಬೇಕು. ಆ ಮೂಲಕ ಕರ್ನಾಟಕ ರಾಜ್ಯಕ್ಕೂ ಕೂಡ ಒಂದು ರೀತಿಯ ಹಿಡಿತವನ್ನು ತರುವಂಥ ಕೆಲಸ ಕಾರ್ಯಗಳನ್ನು ಮಾಡುವಂಥ ವ್ಯವಸ್ಥೆಗಳು ನಡಿಬೇಕು ಅಂತ ಹೇಳುವಂಥ ಆಗ್ರಹವನ್ನು ಈ ಸರ್ತಿ ಮಾಡ್ತಾ ಇದ್ದೇನೆ.